ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇದು ಎಡಿಟರ್ಸ್ ಚಾಯ್ಸ್ ಅಥವಾ ಸಂಪಾದಕರ ಆಯ್ಕೆ. ಈ ಬೆಳಗ್ಗೆ ಒಂದು ಮಹತ್ವದ ವಿಚಾರವನ್ನ ಆಯ್ಕೆ ಮಾಡಿಕೊಂಡು ತಮ್ಮೆದುರು ಬಂದಿದ್ದೇನೆ. ಅದನ್ನು ಮಾತನಾಡುವುದಕ್ಕಿಂತ ಮೊದಲು ಎಂದಿನಂತೆ ತಮಗೊಂದು ಮನವಿ, ಇದು ನನ್ನ ಡಿಜಿಟಲ್ ವಾಹಿನಿ, ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಪ್ರೀತಿ ನನಗೆ ಬೇಕೇ ಬೇಕು. ಎನಿವೆ, ಎಸ್, ಇವತ್ತಿನ ವಿಚಾರಕ್ಕೆ ಬರ್ತೀನಿ. ಇದು ಕಳೆದ ಮಂಗಳವಾರ ನಡೆದ ಘಟನೆ. ಆದರೆ ಇದಕ್ಕೆ ಹಲವು ರೀತಿಯ ಆಯಾಮಗಳಿವೆ. ಕಳೆದ ಮಂಗಳವಾರ C B I, Central Bureau of Investigation, ಏಳು ವರ್ಷಗಳಿಂದ ನಡೆಸುತ್ತಿದ್ದಂಥ ಒಂದು ಪ್ರಕರಣವನ್ನು ಕ್ಲೋಸ್ ಮಾಡಿತು. ಕ್ಲೋಸ್ ಮಾಡಿದ್ದು ಯಾಕೆ ಅಂತ ಅಂದರೆ, ಬೇಕಾದ ಸಾಕ್ಷ್ಯಾಧಾರಗಳು ಇಲ್ಲದ ಕಾರಣ ಈ ಪ್ರಕರಣವನ್ನು ಕ್ಲೋಸ್ ಮಾಡಲಾಯಿತು ಅಥವಾ ಮುಕ್ತಾಯಗೊಳಿಸಲಾಯಿತು. ಆದರೆ ಈ ಏಳು ವರ್ಷಗಳ ಅವಧಿಯಲ್ಲಿ ಏನು ಆಗಬಾರದಿತ್ತು ಅದು ನಡೆದು ಹೋಯಿತು. ಭಾರತದ ಪತ್ರಿಕೋದ್ಯಮವನ್ನು ಇನ್ನೊಂದು ಹಂತಕ್ಕೆ ಒಯ್ದಂಥ ಇಬ್ಬರು ವ್ಯಕ್ತಿಗಳು ಎಲ್ಲವನ್ನು ಕಳೆದುಕೊಂಡು ಹತಾಶರಾಗಿ ತಾವು ಕಟ್ಟಿದ ಸಂಸ್ಥೆಯನ್ನು ಇನ್ನೊಬ್ಬರಿಗೆ ಒಪ್ಪಿಸಿ ಒಂದು ರೀತಿಯ ನಿವೃತ್ತಿಯನ್ನ ಪಡೆಯುವ ಸ್ಥಿತಿ ನಿರ್ಮಾಣ ಆಗೋಯ್ತು. ನಾನು ಯಾರ ಬಗ್ಗೆ ಹೇಳ್ತಿದ್ದೀನಿ ಅಂತ ತಮ್ಗೆ ಅರ್ಥ ಆಗಿರ್ಬೋದು. ಅದು ಎನ್ ಡಿ ಟಿ ವಿಯ ಪ್ರಣವ್ ರಾಯ್ ಮತ್ತು ರಾಧಿಕಾ ರಾಯ್. ಅವರು ಕಟ್ಟಿದ ಎನ್ ಡಿ ಟಿ ವಿ ಎಂಬತ್ತರ ದಶಕದ ನಂತರ ಭಾರತೀಯ ಮಾಧ್ಯಮ ಲೋಕಕ್ಕೆ ಹೊಸ ಆಯಾಮವನ್ನು ನೀಡಿಬಿಟ್ಟಿತ್ತು. ಎನ್ ಡಿ ಟಿ ವಿ ಅನ್ನೋದು ನ್ಯೂ ದೆಹಲಿ, ಎನ್ ಡಿ ಅಂದರೆ ನ್ಯೂ ದೆಹಲಿ ಅಂತ, ನ್ಯೂ ದೆಹಲಿ ಟಿ ವಿ ಅಂತ. ಪ್ರಣವ್ ರಾಯ್ ಈ ಸಂಸ್ಥೆಯನ್ನು ಪ್ರಾರಂಭಿಸಿ ಮೊದಲು ದೂರದರ್ಶನದಲ್ಲಿ ಅವರು ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ರು. ಅದೊಂದು ಅದ್ಭುತವಾದ ಹೊಸ ಅನುಭವ ಕಣ್ರಿ. ಈ ರಾಜಕೀಯ ವಿಶ್ಲೇಷಣೆಯನ್ನ, ಚುನಾವಣಾ ಸಮೀಕ್ಷೆಯನ್ನ ಈ ರೀತಿ ಮಾಡಬಹುದಾ ಅನ್ನುವುದು ಅರಿವೇ ಇರಲಿಲ್ಲ. ಅದನ್ನ ಭಾರತೀಯ ನೋಡುಗರಿಗೆ ತಲುಪಿಸಿದ್ದು ಪ್ರಣವ್ ರಾಯ್. ಅವರ ಇಡೀ ಪ್ರೆಸೆಂಟೇಷನ್ ರೀತಿ ಇದೆಯಲ್ಲ, ಅಲ್ಲಿ ಈಗಿನಂತೆ ಆಕ್ರಮಣಶೀಲ ಮನಸ್ಥಿತಿ ಇರಲಿಲ್ಲ, ಅರಚಾಟ ಇರಲಿಲ್ಲ, ಕೂಗು ಮಾರಿಗಳಾಗಿರಲಿಲ್ಲ. ಗಂಭೀರವಾದ ವಿಶ್ಲೇಷಣೆಯನ್ನ ಅವರು ನಡೆಸ್ತಾ ಇದ್ರು. ಹಾಗೆ ನಡೆಸ್ತಾ ಇದ್ದವು ಎನ್ ಡಿ ಟಿ ವಿ ನಂತರ ಚಾನಲ್ ಆಗಿ ಬದಲಾದದ್ದು ಎಲ್ಲ ಗೊತ್ತಿದೆ.
ದಿನದಿಂದ ದಿನಕ್ಕೆ ಅದು ಬೆಳೀತಾ ಹೋಯಿತು. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಎನ್ ಡಿ ಟಿ ವಿ ಇನ್ನೊಂದು ಹೆಸರಾಯಿತು. ಯಾರದ್ದೋ ಬಾಲಂಗೋಚಿ ಆಗಲಿಲ್ಲ, ರಾಜಕಾರಣಿಗಳ ಬೆನ್ನು ಬೀಳಲಿಲ್ಲ, ಅವರು ಡಿಕ್ಟೇಟ್ ಮಾಡದಂತೆ ಮಾಡಲೇ ಇಲ್ಲ. ಸೊ ಒಂದು ಭಾರತೀಯ ಟೆಲಿವಿಷನ್ ಮಾಧ್ಯಮದಲ್ಲಿ ಒಂದು ಗಂಭೀರ ಪತ್ರಿಕೋದ್ಯಮಕ್ಕೆ ಯು ಸಿ ಅದಕ್ಕೊಂದು ಅಡಿಪಾಯವನ್ನು ಹಾಕಿದ್ದು ಎನ್ ಡಿ ಟಿ ವಿ. ಆದರೆ ಇದ್ದಕ್ಕಿದ್ದ ಹಾಗೆ ಎರಡು ಸಾವಿರದ ಹದಿನೇಳರಲ್ಲಿ ಪರಿಸ್ಥಿತಿ ಬದಲಾಯಿತು. ಎಸ್, ಟೂ ತೌಸಂಡ್ ಸೆವೆಂಟೀನ್, ಎರಡು ಸಾವಿರದ ಹದಿನೇಳರಲ್ಲಿ ಅಷ್ಟರ ಹೊತ್ತಿಗೆ N D T V target ಆಗ್ತಾ ಇತ್ತು. ಯಾಕೆಂದರೆ ಉಳಿದೆಲ್ಲ ಬಹುತೇಕ ಮಾಧ್ಯಮಗಳನ್ನು ಬೇರೆಯವರು ಖರೀದಿ ಮಾಡ್ಲಾ ಮಾಡಿದ್ರು. ಸೊ ನ್ಯೂಸ್ ಏಟೀನ್ ಗ್ರೂಪ್ಗಳ ಮೂಲಕ ರಿಲಯನ್ಸ್ ಅಥವಾ ಅಂಬಾನಿಯವರ ನಿಯಂತ್ರಣ ಇತ್ತು, ಬೇರೆಯವರು ಬರ್ತಾ ಇದ್ರು. ಸಿ ಖಾಸಗಿ ಚಾನೆಲ್ಗಳು ಕೂಡ ಸಂಪೂರ್ಣವಾಗಿ ಈ ಉದ್ಯಮಿಪತಿಗಳು ಏನಿದ್ದಾರೆ, ಪ್ರಭುತ್ವದ ಡಿಕ್ಟೇಷನ್ ಏನಿದೆ ಅದರಂತೆ ನಡೆದುಕೊಳ್ಳುವವರ ಪಾಲಾಗ್ಬಿಟ್ಟಿತ್ತು. ಉಳಿದದ್ದು ಒಂದೇ ಎನ್ ಡಿ ಟಿ ವಿ. ಈ ಎನ್ ಡಿ ಟಿ ವಿಯನ್ನು ಮುಳುಗಿಸುವ ಒಂದು ದೊಡ್ಡ ಷಡ್ಯಂತ್ರ ನಡೆದೋಯ್ತು. ಅದನ್ನು ಒಂದು ಬಾಲಂಗೋಚಿಯನ್ನಾಗಿ ಮಾಡುವ, ಬಟ್ಟಂಗಿಯಾಗಿ ಮಾಡುವ ಯು ಸಿ ಕಾರ್ಯಾಚರಣೆ ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭ ಆಯಿತು. ಅದೊಂದು ದಿನ ಬೆಳಗ್ಗೆ ಪ್ರಣವ್ ರಾಯ್ ಮನೆಗೆ ಸಿ ಬಿ ಐದವರು ದಾಳಿ ನಡೆಸಿದ್ರು. ದಾಳಿ ನಡೆಸಿ ಅವ್ರ ಮೇಲಿದ್ದ ಆರೋಪ ಅಂದರೆ I C I C I ಬ್ಯಾಂಕಿನ ನಲವತ್ತೆಂಟು ಕೋಟಿ ರೂಪಾಯಿ ಏನಿದೆ, ಈ ನಲವತ್ತೆಂಟು ಕೋಟಿ ರೂಪಾಯಿ I C I C I ಬ್ಯಾಂಕಿಗೆ ಹಾನಿ ಆಗೋದಕ್ಕೆ ಎನ್ ಡಿ ಟಿ ವಿ ಕಾರಣ ಅನ್ನೋದಾರ. ಹಾಗೆ ನೋಡಿದರೆ I C I C I bank ಈ ಬಗ್ಗೆ ದೂರನ್ನೇ ಕೊಟ್ಟಿರಲಿಲ್ಲ. ಖಾಸಗಿ ವ್ಯಕ್ತಿ ಒಬ್ಬರಿಂದ ದೂರು ಪಡೆಯಲಾಗಿತ್ತು. ಸಂಜಯ್ ದತ್ತ ಅಂತ ಅವರ ಹೆಸರು. ಈ ಖಾಸಗಿ ವ್ಯಕ್ತಿಯಿಂದ ಸಿ ಬಿ ಐ ದೂರನ್ನ ಪಡೆದು ಪ್ರಣವ್ ರಾಯ್ ಮನೆ ಮೇಲೆ ದಾಳಿ ನಡೆಸಿತು ಟೂ ತೌಸಂಡ್ ಸೆವೆಂಟೀನ್, ಎರಡು ಸಾವಿರದ ಹದಿನೇಳರಲ್ಲಿ. ಆಯ್ತಾ? ಅದಕ್ಕೆ ಕಾರಣ ಏನು? ಅಷ್ಟೊತ್ತಿಗೆ ಪರಿಸ್ಥಿತಿಯನ್ನು ಹೇಗೆ ಇಡೀ ಸ್ವತಂತ್ರ ಮದ್ ಪತ್ರಿಕೋದ್ಯಮ ಇದೆಯಲ್ಲ, ಅದರ ಗೋರಿಯನ್ನ ಕಟ್ಟುವ ಕೆಲಸ ಪ್ರಾರಂಭ ಆಗಿತ್ತು. ಯಾಕಂದ್ರೆ ಪ್ರಭುತ್ವಕ್ಕೆ ಎನ್ ಡಿ ಟಿ ವಿ ಸತ್ಯ ಹೇಳೋದು ಬೇಕಾಗಿರಲಿಲ್ಲ. ಒಂದು ಕಡೆ ಸಿ ಬಿ ಐ ದಾಳಿ ಮೂಲಕ ಪ್ರಣವ್ ರಾಯ್ ಒಂದು ರೀತಿ ಅಸ್ಥಿರರಾಗಿದ್ರು, ಬಹಳ ಬೇಸರ ಇತ್ತು ಅವರಿಗೆ. ಯಾಕೆಂದರೆ ಅವರು ಮಾಡದ ತಪ್ಪನ್ನ ಅವರ ಮೂಲಕ ಕಟ್ಟಿ ಅವರ ಸಂಸ್ಥೆಯನ್ನ ಕಸಿದುಕೊಳ್ಳುವ ಷಡ್ಯಂತ್ರ ಅದು ಹೇಗಿತ್ತು ಅಂದರೆ, ಎರಡು ಸಾವಿರದ ಒಂಬತ್ತರಲ್ಲಿ ಎನ್ ಡಿ ಟಿ ವಿ ಏನಿದೆ ಅದೊಂದು ಸಾಲ ತೆಗೆದುಕೊಂಡದ್ದು.
ಯಾರಿಂದ? ಅದು ವಿ ಸಿ ಪಿ ಎಲ್ ಅನ್ನುವ ಸಂಸ್ಥೆ. ವಿ ಸಿ ಪಿ ಎಲ್ ಸಂಸ್ಥೆಯಿಂದ N D T V Pranab Roy ಸಾಲ ತೆಗೆದುಕೊಂಡಿರ್ತಾರೆ. ಅದು ವಿಶ್ವ ಪ್ರಧಾನ ಕಮರ್ಷಿಯಲ್ ಪ್ರೈವೇಟ್ ಲಿಮಿಟೆಡ್ ಅಂತ ಸಂಸ್ಥೆ. ಈ ಸಂಸ್ಥೆಯಿಂದ ಅವರು ಸಾಲ ಪಡೆದಿರ್ತಾರೆ. ಈ ಸಂಸ್ಥೆಯನ್ನ, ಇದು ಆ್ಯಕ್ಚುಲಿ ರಿಲಯನ್ಸ್ ಅವರಿಗೆ ಸೇರಿದ ಸಂಸ್ಥೆ, ಇದು ಅಂಬಾನಿ ಕಂಪ್ನಿಗೆ. ಅದನ್ನ ಅದಾನಿ ಗ್ರೂಪ್ ಟೇಕ್ ಓವರ್ ಮಾಡುತ್ತೆ. ಪ್ಲಾನಿಂಗ್ ನೋಡಿ, ಸ್ವತಂತ್ರ ಪತ್ರಿಕೋದ್ಯಮ ಮುಗಿಸೋದಕ್ಕೆ ಇವರ ಕೈಯಲ್ಲಿ ಚಾಕು, ಚೂರಿ, ಬರ್ಚಿ ಎಲ್ಲವೂ ಇತ್ತು. ಅದನ್ನು ತೆಗೆದುಕೊಂಡು ಒಂದು ಕಡೆಯಿಂದ ಇರಿತಾ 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 ಹೋಗೋದು ಪ್ರಣವ್ ರಾಯ್ ಮತ್ತು ರಾಧಿಕಾ ರಾಯ್. ಆ ಇರಿಯುವ ಕೆಲಸವನ್ನ ಪ್ರಾರಂಭ ಮಾಡಲಾಗಿತ್ತು. ಅದಕ್ಕಾಗಿ ಈ ಉದ್ಯಮಪತಿಗಳನ್ನ ಬಳಸಿಕೊಳ್ಳಲಾಗಿತ್ತು. ಸರಿ, ಅವರು ಅದಾನಿಯವರು ಈ ಒಂದು ವಿ ಸಿ ಪಿ ಎಲ್ ಸಂಸ್ಥೆಯನ್ನ ತಮ್ಮ ಸುಪರ್ದಿಗೆ ತೆಗೆದುಕೊಂಡು ಆ ಸಂಸ್ಥೆಯ ಮೂಲಕ ಈ ಸಾಲದ ಹಣಕ್ಕೆ ಏನಿದೆ ಆ ಸಾಲದ ಹಣವನ್ನು ಇಟ್ಟುಕೊಂಡು ಎನ್ ಡಿ ಟಿ ವಿಯನ್ನು ಟೇಕ್ ಓವರ್ ಮಾಡುವ ಪ್ರೊಸೆಸ್ಸನ್ನು ಪ್ರಾರಂಭ ಮಾಡಿದ್ರು. ಒಂದು ಕಡೆ ಸಿ ಬಿ ಐ ಕೇಸು, ಇನ್ನೊಂದು ಕಡೆ ಪ್ರಣವ್ ರಾಯ್ ಕಂಪನಿಯನ್ನು ಕಸಿದುಕೊಳ್ಳುವ ಒಂದು ಬಹುದೊಡ್ಡ ಷಡ್ಯಂತ್ರ ನಡೆದು ಹೋಗಿತ್ತು. ಪ್ರಣವ್ ರಾಯ್, ರಾಧಿಕಾ ರಾಯ್ ಸುಸ್ತಾಗಿದ್ರು. ಕಂಪನಿ ಅದಾನಿ ಕೈಗೆ ಹೊರಟೋಯ್ತು. ಅದಾದ ಮೇಲೆ ಬಹಳಷ್ಟು ಸ್ವತಂತ್ರ ಪತ್ರಿಕೋದ್ಯಮಗಳು ಅಲ್ಲಿ ಬಿಟ್ಟಿದ್ದು ಇತಿಹಾಸ. ರವೀಶ್ ಕುಮಾರ್ ಅವರು ಅಲ್ಲಿಂದ ನಮ್ಮಂತೆ ಇದಕ್ಕೆ ಬಂದರು, ಯೂಟ್ಯೂಬ್ಗೆ ಅಲ್ಲಿ ಇಲ್ಲಿ ಬಂದರು. ಸೊ ಭಾರತದ ಏಕಮೇವ ಸ್ವತಂತ್ರ ಮಾಧ್ಯಮವೊಂದಕ್ಕೆ ಏನು ಆ ಸ್ವತಂತ್ರ ಮಾಧ್ಯಮವನ್ನು ಹತ್ಯೆ ಮಾಡುವ ಕೆಲಸ ಪ್ರಾರಂಭ ಆಗೋಯ್ತು. ಇದಾದ ಮೇಲೆ ಎನ್ ಡಿ ಟಿ ವಿ ಹೇಗೆ ಬರ್ತಾ ಇದೆ ಅನ್ನೋದು ನೀವು ಈಗಲೂ ನೋಡಿದ್ರೆ ಗೊತ್ತಾಗುತ್ತೆ. ಬಾಲಂಗುಚಿಯ ಟಿ ವಿ ಆಗಿದೆ. ಅದರ ನ್ಯೂಸ್ ಡೈರೆಕ್ಟರ್ ಸಂಜಯ್ ಪುಗಲಿಯಾ ಅಂತ, ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೆ. ನಾನು ಜೀದಲ್ಲಿ ಕೆಲಸ ಮಾಡಿದಾಗ ಸಂಪಾದಕರಾಗಿದ್ದರು. ಅವರು ಎಷ್ಟು ದೊಡ್ಡ ಪತ್ರಕರ್ತರು ಏನು ಅನ್ನೋದು ನನಗೆ ಗೊತ್ತಿದೆ. ಅದು ಅಂತಹ ಪತ್ರಕರ್ತರೇನೆ ಎನ್ ಡಿ ಟಿ ವಿಗೆ ಬೇಕಾಗಿತ್ತು, ಅವರು ತಂದು ಕೂಡಿಸು, ಅದು ಮುಂದಿಂದು. ಸೊ ಈ ಮೂಲಕ ಇಡೀ ಭಾರತದ ಸ್ವತಂತ್ರ ಪತ್ರಿಕೋದ್ಯಮವನ್ನು ಮುಗಿಸಿದ್ದು. ಇದರ ಹಿಂದಿರುವವರು ಯಾರು ನಾನು ಹೇಳಬೇಕಾಗಿಲ್ಲ. ಏಕಮೇವ ಸ್ವತಂತ್ರ ಪತ್ರಿಕೋದ್ಯಮ, ಸ್ವತಂತ್ರ ಚಾನಲನ್ನು ಮುಗಿಸುವುದರಿಂದ ಇನ್ಯಾರಿರಕ್ಕೆ ಸಾಧ್ಯ? ಅವರೇ ಇದ್ದವರು. ಪತ್ರಿಕೋದ್ಯಮ ತಮ್ಮ ಬಾಲಂಗೋಚಿ ಆಗಬೇಕು, ತಮಗೆ ಬಹುಪರಾಕ್ ಹೇಳಬೇಕು, ಬಟ್ಟಂಗಿಗಳಾಗಬೇಕು ಅನ್ನೋದು. ಯಾಕಂದರೆ ಎನ್ ಡಿ ಟಿ ವಿ ಭಯ ಪ್ರಭುತ್ವಕ್ಕೆ, ಈ ರಾಜಕಾರಣಿಗಳಿಗೆ. ಯಾಕಂದರೆ ಉಳಿದೆಲ್ಲ ಮಾಧ್ಯಮಗಳು ಅವರ ಆತ್ಮೀಯ ಸ್ನೇಹಿತರಾದ ಉದ್ಯಮಪತಿಗಳು ಖರೀದಿ ಮಾಡಿ ಆಗೋಗಿ ಎಲ್ಲ ಕೂಡ ಇವತ್ತಿನ ಪ್ರಭುತ್ವದ ಮುಖ್ಯಸ್ಥರೆಲ್ಲ ಮೋದಿ, ಅಮಿತ್ ಶಾ ಅವರೆಲ್ಲ ದೇವಲೋಕದಿಂದ ಬಂದವರು, ನೀವು ದೇವರ ಅವತಾರ ಅಂತ ಹೇಳೋದಕ್ಕೆ ಪ್ರಾರಂಭ ಮಾಡಿಬಿಟ್ಟು ಈಗಲೂ ಕಂಟಿನ್ಯೂ ಆಗಿದೆ. ಆದರೆ ಎನ್ ಡಿ ಟಿ ವಿ ಬೇರೆ ಧ್ವನಿ ಇತ್ತು. ಹೀಗಾಗಿ ಎನ್ ಡಿ ಟಿ ವಿಯ ಮುಗಿಸುವ ಷಡ್ಯಂತ್ರ ನಡೆದು ಹೋಯಿತು. ಈ ಏಳು ವರ್ಷಗಳ ಹೋರಾಟ ಇದೆಯಲ್ಲ ಪ್ರಣವ್ ರಾಯ್ ಅವರದ್ದು, ಅಂತಿಂತ ಹೋರಾಟ ಅಲ್ಲ. ರಾಧಿಕಾ ರಾಯ್ ಅವರ ಹೆಂಡತಿ ಜೊತೆಗೆ ನಿಂತರು. ಹೋರಾಟ ಮಾಡಿ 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 ಸುಸ್ತಾಗಿ ಎಲ್ಲವನ್ನ ಕಳೆದುಕೊಂಡು ಅವರು ಮಾಧ್ಯಮ ಲೋಕದಿಂದನೇ ನಿವೃತ್ತಿ ಪಡೆಯುವ ವಾತಾವರಣ ಸೃಷ್ಟಿಯಾಯಿತು. ಇದರ ಖ್ಯಾತಿ ಕೀರ್ತಿ ಯಾರಿಗೆ ತಲುಪಬೇಕು ಅಂತ ನಾನು ಹೇಳಬೇಕಾಗಿಲ್ಲ. ಆದರೆ ಭಾರತದ ಸ್ವತಂತ್ರ ಪತ್ರಿಕೋದ್ಯಮದ ಗೋರಿಯ ಕೊನೆಯ ಮೊಳೆಯನ್ನು ಹೊಡೆಯಲಾಯಿತು. ಅದರಲ್ಲಿ ಅದಾನಿ ಇದ್ರು, ಪ್ರಭುತ್ವ ಇತ್ತು, ಇವರು ಸ್ನೇಹಿತರಿದ್ರು, ಎಲ್ಲ ಸೇರಿ ಮುಗಿಸ್ಬಿಟ್ರು. ಈಗ ಏಳು ವರ್ಷಗಳ ನಂತರ ಸಿ ಬಿ ಐ ಹೇಳ್ತಾ ಇದೆ, ನಮ್ಮ ಹತ್ರ ಸಾಕ್ಷ್ಯ ಇಲ್ಲ ಪ್ರಣವ್ ರಾಯ್ ವಿರುದ್ಧ, ಆದ್ರಿಂದ ಕೇಸ್ ಕ್ಲೋಸ್ ಮಾಡ್ತೀವಿ. ಈ ಏಳು ವರ್ಷ ಅವರಿಗೆ ಕೊಟ್ಟ ಹಿಂಸೆ ಸಂಸ್ಥೆಯನ್ನ ಕಳೆದುಕೊಂಡಿದ್ದಕ್ಕೆ ಪರಿಹಾರ ಕೊಡುವವರು ಯಾರು? ಯಾರು ಕೊಡಬೇಕು ಪರಿಹಾರ? ಬಹಳ ಬಹಳ ಮುಖ್ಯವಾದ ಪ್ರಶ್ನೆ ಇದು. ಅದರ ಜೊತೆಗೆ ಯು ಸಿ that ಈ ರೀತಿ ತಮ್ಮ ವಿರುದ್ಧ ಮಾತನಾಡುವ ವಾಹಿನಿಗಳನ್ನು ಮುಗಿಸುವುದಿದೆಯಲ್ಲ, ಅದಕ್ಕೆ ಮೊದಲು ಬಲಿಯಾದವು ನಾನು. ನನ್ನ ಸುದ್ದಿ ಟಿವಿಯನ್ನು ಇದೇ ರೀತಿ ಸೆಂಟ್ರಲ್ ಏಜೆನ್ಸಿಯನ್ನು ಬಿಟ್ಟು ನಾನು ಬಿ ಜೆ ಪಿಯನ್ನು ಟೀಕೆ ಮಾಡ್ತೇನೆ ಅನ್ನೋ ಕಾರಣಕ್ಕೆ ದಾಳಿ ಮಾಡಿಸಲಾಯಿತು. ನನಗೆ ಹೋರಾಟ ಮಾಡೋ ಶಕ್ತಿ ಇರಲಿಲ್ಲ. ನಾನು ಪ್ರಣವ್ ರಾಯ್, ರಾಧಿಕಾ ರಾಯ್ ಅಂತಲೂ ಹೋರಾಟ ಮಾಡುವ ಶಕ್ತಿ ಇದೆ ಇಲ್ಲದ ಸಾಮಾನ್ಯ ಮನುಷ್ಯ. ನಾನು ಎಲ್ಲವನ್ನ ಆ ಟೈಮ್ನಲ್ಲಿ ಕಳೆದುಕೊಂಡೆ. ಮುನ್ನೂರು ಜನ ಹುಡುಗರು ಬೀದಿಗೆ ಬಂದರು. ಅವರು ಬೀದಿಗೆ ಬಂದು ಹುಡುಗರು ನನಗೆ ಚಪ್ಪಲಿಲಿ ಹೊಡೆಯೋದೊಂದು ಬಾಕಿ. ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ರು. ಭಟ್ಟ ಕೋಟ್ಯಾಂತರ ರೂಪಾಯಿ ಮಾಡಿದ್ದಾನೆ ಅಂದರು, ಮೋಸ ಮಾಡಿದ್ದಾನೆ ಅಂದರು. ಆದರೆ ನಾನು ಬೀದಿಗೆ ಬಂದು ನಿಂತು ಹೋಗ್ಬಿಟ್ಟಿದ್ದೆ. ಇದೇ ಸೆಂಟ್ರಲ್ ಏಜೆನ್ಸಿಗಳು ನನ್ನ ವಾಹಿನಿ ಮೇಲೆ ದಾಳಿ ಮಾಡಿದ್ರು. ನನ್ನ ಅಕೌಂಟ್ನಲ್ಲಿ ಹತ್ತು ಸಾವಿರ ರೂಪಾಯಿ ಇತ್ತು, ಅದನ್ನು ಫ್ರೀಸ್ ಮಾಡಿದ್ರು. ಹತ್ತು ಸಾವಿರ, ಕೇವಲ ಹತ್ತು ಸಾವಿರ ಅದನ್ನು ಫ್ರೀಸ್ ಮಾಡಿದ್ರು. ಮಾಡಿಬಿಟ್ಟು ನಾನು ರಸ್ತೆಯಲ್ಲಿ ಓಡಾಡುವಂತ ಮಾಡಿದ್ರು. ಇದೇ ಸೆಂಟ್ರಲ್ ಏಜೆನ್ಸಿಗಳು ಈಗ ಅದು ನಂತರನೂ ಅಷ್ಟೇ, ನನ್ನ ಸುದ್ದಿ ಟಿ ವಿಯ ಮೇಲೆ ಇರುವ ಆರೋಪಗಳು ಯಾವುದೂ ಸಾಬೀತು ಆಗಲಿಲ್ಲ. ಪ್ರಕರಣ ಕ್ಲೋಸ್ ಆಗುವ ಹೊತ್ತಿಗೆ ನಾನು ಬೀದಿಗೆ ಬಂದು ನಿಂತಿದ್ದೆ. ಕಂಡು ಕಂಡವರು ನನ್ನನ್ನು ಉಗಿಯುವಂತೆ ಮಾಡಿದ್ರು. ಈಗ ಅದೇ ಸ್ಥಿತಿ ಎನ್ ಡಿ ಟಿ ವಿದು ಆಗಿದೆ. ಎನ್ ಡಿ ಟಿ ವಿ ಪ್ರಕರಣವನ್ನು ಸಿ ಬಿ ಐ ಕ್ಲೋಸ್ ಮಾಡಿದೆ, ಯಾಕಂದರೆ ಸಾಕ್ಷ್ಯಗಳಿಲ್ಲ.
ಇನ್ನೇನು ಹೇಳಲಿ ನಾನು? ಇದು ಇವತ್ತಿನ ಸ್ವತಂತ್ರ ಪತ್ರಿಕೋದ್ಯಮವನ್ನು ಮುಗಿಸುತ್ತಿರುವ ಮುಗಿಸಿದ ರೀತಿ. ನೀವು ಅವರ ಗುಲಾಮರಾಗಬೇಕು, ಮೋದಿ ಜೈ ಅನ್ಬೇಕು, ಮೋದಿ ದೇವರು ಅನ್ಬೇಕು. ಅದಿಲ್ಲದಿದ್ದರೆ ನಿಮಗೆ ಉಳಿಗಾಲ ಇಲ್ಲ ಅನ್ನುವ ಮೆಸೇಜನ್ನು, ಸಂದೇಶವನ್ನು ಈ ಸೆಂಟ್ರಲ್ ಏಜೆನ್ಸಿಗಳು ನೀಡ್ತಿವೆ. ಆದರೆ ನಾನು ನಂಬಿದ್ದೇನೆ, ಕಾಲ ಹೀಗಿರಲ್ಲ. ಕಾಲಕ್ಕೆ ಒಂದು ಅಗಾಧವಾದ ಶಕ್ತಿ ಇದೆ. ಕಾಲ ಎಂತೆಂಥವರನ್ನೂ ಕೂಡ ಮುಳುಗಿಸಿದೆ. ಹಾಗೇನೆ ಆ ರೀತಿಯ ಮನಸ್ಥಿತಿಯನ್ನು ಇಟ್ಟುಕೊಂಡವನು ನಾನು. ಮತ್ತೆ ನಾನು ಎದ್ದು ಬರಬೇಕು ಅನ್ನುವ ಒಂದು ಹುಮ್ಮಸ್ಸು ಶಕ್ತಿ ನನ್ನಲ್ಲಿದೆ. ಇವರು ಸ್ವತಂತ್ರ ಪತ್ರಿಕೋದ್ಯಮವನ್ನು ಮುಗಿಸಲಾರರು, ಆದರೆ ಸಂಸ್ಥೆಗಳನ್ನು ಮುಗಿಸ್ಬೋದು. ಅದರ ನಡುವೆ ನಮ್ಮ ಧ್ವನಿ ಇದೆಯಲ್ಲ, ನಮ್ಮ ಧ್ವನಿ ಯಾವತ್ತು ಮುಳುಗುವುದಿಲ್ಲ, ಅಡಗುವುದಿಲ್ಲ. ನಮ್ಮ ಧ್ವನಿ ಎಂದಿದ್ದರೂ ಕೂಡ ಸತ್ಯದ ಪರವಾಗಿದ್ದೇ ಇರುತ್ತೆ. ಏನಿವೆ ಇದು ಇವತ್ತಿನ ಎಡಿಟರ್ಸ್ ಚಾಯ್ಸ್ ಅಥವಾ ಸಂಪಾದಕರ ಆಯ್ಕೆ. ಇನ್ನೊಂದು ವಿಚಾರದೊಂದಿಗೆ ಸಂಜೆ ಮತ್ತೆ ಬರ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.